ನಮಸ್ಕಾರ ವೀಕ್ಷಕರೇ, Samata News ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, ಕ್ಷಣ ಮಾತ್ರದಲ್ಲೇ ಕಳಪೆ ಕಾಮಗಾರಿಯಾಯಿತು ಕೋಟ್ಯಾಂತರ ರೂಪಾಯಿಯ ಮಾಂಜರಿಯ ಹೈಟೆಕ್ ಸೇತುವೆ. ಹೌದು ವೀಕ್ಷಕರೇ, ಮಾಂಜರಿ ಗ್ರಾಮದಲ್ಲಿ ಸ್ವತಂತ್ರ ಪೂರ್ವದ ಬ್ರಿಟಿಷ್ ಆಡಳಿತ ಸರ್ಕಾರ ನಿರ್ಮಿಸಿರುವ ಕಲ್ಲಿನ ಸೇತುವೆಯ ಪಕ್ಕದಲ್ಲಿ ಕಳೆದ 2 ವರ್ಷಗಳ ಹಿಂದಷ್ಟೇ ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದಲ್ಲಿ ರೈತರ ಅನುಕೂಲಕ್ಕಾಗಿ ಕೋಟ್ಯಾಂತರ ರೂಪಾಯಿಗಳ ಅನುದಾನದಲ್ಲಿ ನೀರು ತಡೆ ಸೇತುವೆಯನ್ನು ಕಟ್ಟಲಾಗಿತ್ತು. ಈ ಕಾಮಗಾರಿ ಮುಗಿದು ಕೇವಲ 1 ವರ್ಷ ಕಳೆದ ನಂತರ ಮತ್ತೆ ಅದೇ ಸೇತುವೆಯನ್ನು ಎತ್ತರಗೊಳಿಸಲು ಸುಮಾರು 1.5 ಕೋಟಿಗಿಂತ ಅಧಿಕ ವೆಚ್ಚದಲ್ಲಿ ಮತ್ತೆ ಅನುದಾನ ಬಿಡುಗಡೆ ಮಾಡಿ ಮಧ್ಯ ಮಧ್ಯದಲ್ಲಿ ಪೈಪುಗಳನ್ನು ಹಾಕಿ ಸುಮಾರು 6ರಿಂದ 7 ಫೂಟ್ ಎತ್ತರಗೊಳಿಸಲು ಪ್ರಾರಂಭಿಸಿದರು. ಆಗ ಕೃಷ್ಣಾ ನದಿಯು ಖಾಲಿಯಾಗಿತ್ತು. ಮಹಾರಾಷ್ಟ್ರದ ಘಟ್ಟ ಪ್ರದೇಶದಲ್ಲಿ ಮಳೆಯು ಹೆಚ್ಚಾದಂತೆ ಕೃಷ್ಣಾ ನದಿ ತುಂಬುವ ಸಮಯದಲ್ಲಿ ಬೇಗ ಬ್ರಿಡ್ಜ್ ಕೆಲಸ ಮುಗಿಸಿ ಪಾರಾಗುವ ಅವಸರದಲ್ಲಿ ಎಡವಟ್ಟು ಮಾಡಿದ್ದಾರೆ. ಅದುವೇ ಬ್ರಿಡ್ಜ್ ಕಟ್ಟಡದಲ್ಲಿ ಸಂಪೂರ್ಣ ಸಿಮೆಂಟ್ ಕಾಂಕ್ರೀಟ್ ಬಳಸುವ ಬದಲು ಕೆಂಪು ಮಣ್ಣು ಮಿಶ್ರಿತ ಕಚ್ಚಾ ಕಲ್ಲನ್ನು ತಂದು ಬ್ರಿಡ್ಜ್ನಲ್ಲಿ ಹಾಕಿ ಅದರ ಮೇಲೆ 8 mm ಸ್ಟೀಲ್ ಉಪಯೋಗಿಸಿ ಕೇವಲ 4 ಇಂಚು ಮಾತ್ರ ಕಚ್ಚಾ ಸಿಮೆಂಟ್ ಕಾಂಕ್ರೀಟ್ ಹಾಕಿದ್ದಾರೆ. ಈ ಕಾಂಕ್ರೀಟ್ ಕೆಲಸ ಮುಗಿದು ಕೇವಲ 20ರಿಂದ 30 ದಿನಗಳವರೆಗೆ ಮಾತ್ರ ಕಳೆದಿದೆ. ಅಷ್ಟರಲ್ಲಿ ಮಾಂಜರಿ ಗ್ರಾಮದ ಕೃಷ್ಣಾ ನದಿಗೆ ನೀರು ಬಂದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು, ಗುತ್ತಿಗೆದಾರರು ಮಾಡಿರುವ ಘನಂದಾರಿ ಕೆಲಸ, ಕಳಪೆ ಕಾಮಗಾರಿ ಸಾರ್ವಜನಿಕರ ಕಣ್ಮುಂದೆ ನಿಂತಿದೆ. ಈ ಭ್ರಷ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಮಾಡಿರುವಂತಹ ಇಂತಹ ನೀಚ ಕೆಲಸಕ್ಕೆ ಗ್ರಾಮಸ್ಥರು ರೊಚ್ಚಿಗೆದ್ದು ಹಿಡಿಶಾಪ ಹಾಕುತ್ತಿದ್ದಾರೆ. ಇಂತಹ ಕಳಪೆ ಕಾಮಗಾರಿ ಮಾಡಿದ ಭ್ರಷ್ಟ ಗುತ್ತಿಗೆದಾರನ ಲೈಸೆನ್ಸ್ ರದ್ದುಪಡಿಸಬೇಕೆಂದು ಹೋರಾಟಗಾರರ ಆಗ್ರಹವಿದೆ. ಸೊ ಅದಕ್ಕೆ ಮೇಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಮೇಲೆ ಕಾನೂನಿನ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕೆಂದು ಮತ್ತು ಸಾರ್ವಜನಿಕರ ಆಗ್ರಹದಂತೆ ಗುತ್ತಿಗೆದಾರನ ಲೈಸೆನ್ಸ್ ಕ್ಯಾನ್ಸಲ್ ಮಾಡುವಲ್ಲಿ ಮುಂದಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಅದೇ ಶೀಘ್ರದಲ್ಲಿ ಮೂಡಿಬರಲಿದೆ ಮಾಂಜರಿ ಗ್ರಾಮದ ಕೃಷ್ಣೆಯ ತೀರದಲ್ಲಿ ಭಾಗ 2. ಭಾಗ 2ನ್ನು ವೀಕ್ಷಿಸಲು Samata News ಕನ್ನಡವನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ Samata News Kannada ಸುದ್ದಿವಾಹಿನಿಯನ್ನ. ನಮಸ್ಕಾರ.